ನಮಸ್ಕಾರ ರೀ. ಇವತ್ತು ಆಲೂ ಸಾಂಬಾರು ಮಾಡೋಣ ಬರ್ರಿ. ಸೂಪರ್ ಟೇಸ್ಟಿ ಆದಂಥ ಆಲೂ ಸಾಂಬಾರು. ಇಲ್ಲಿ ಆಲೂಗಡ್ಡೆ ಕುದಿಸಿ ಇಟ್ಕೊಂಡೇನಿ. ಈರುಳ್ಳಿ, ಟೊಮೆಟೊ, ಹಸಿ ಕೊಬ್ಬರಿ, ಬೆಳ್ಳುಳ್ಳಿ, ಶುಂಠಿ, ಕರಿಬೇವು, ಕೊತ್ತಂಬರಿ ಇಟ್ಕೊಂಡೇನಿ. ಮಾಡೋಣ ಬರ್ರಿ. ಇದಕ್ಕೊಂದು ಮಸಾಲ ರೆಡಿ ಮಾಡಬೇಕು. ಇಲ್ಲಿ ಮೀಡಿಯಮ್ ಸೈಜಿನ 2 ಈರುಳ್ಳಿ ಹೆಚ್ಚನಿ. ಅವನ್ನ ಫ್ರೈ ಮಾಡ್ಕೊಳೋಣ. ಎಣ್ಣೆ ಹಾಕಿ ಚಲೋ ಹೊತ್ನಂಗೆ ಹಸಿ ಸ್ಮೆಲ್ ಹೋಗ್ಬೇಕು, ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೆ ಫ್ರೈ ಮಾಡ್ಕೊಳೋಣ. ನೋಡಿರಿ, ಇದು ಜೋಳದ ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೆಲ್ಲದಕ್ಕೂ ಸೈ, ಅಷ್ಟೊಂದು ಸೂಪರಾಗಿರ್ತತಿ. ಬೆಳ್ಳುಳ್ಳಿ ಶುಂಠಿ ಹಾಕೋಣ ಇದ್ರಾಗ ಉಳ್ಳಾಗಡ್ಡ್ಯಾಗ. 2 ಟೊಮೆಟೊ, ಹಣ್ಣಾದಂಥ 2 ಟೊಮೆಟೊ ಹಾಕೋಣ. ಇದು ಹಸಿ ಸ್ಮೆಲ್ ಹೋಗಿ ಚಲೋ ಹೊತ್ನಂಗೆ ಫ್ರೈ ಆಗ್ಬೇಕು. ಚಂದ ಬಾಡಿಸ್ಕೋಬೇಕಂದ್ರೆ ಮಾಡೋ ಅಡುಗೆ ರುಚಿ ಬರ್ತತಿ, ಹಸಿ ಸ್ಮೆಲ್ ಇರಬಾರ್ದು. ಕೊಬ್ಬರಿ ಒಂದು 4 ಟೇಬಲ್ ಸ್ಪೂನ್ ಕೊಬ್ಬರಿ ಪೀಸ್ಗಳನ್ನು ಹಾಕ್ತೀನಿ. ಒಣದರ ಹಾಕ್ರಿ, ಹಸಿದರ ಹಾಕ್ರಿ, ನಡಿತೈತಿ. ಒಂದೆರಡು ಕಡ್ಡಿ ಕರಿಬೇ ಚಲೋ ಹೊತ್ನಂಗೆ ಫ್ರೈ ಮಾಡ್ಕೊಳೋಣ. ಸ್ವಲ್ಪ ಕೊತ್ತಂಬರಿ ಹಾಕೋಣ. ಚೆಂದಾಗಿ ಹುರ್ಕೊಂಡು ಸ್ವಲ್ಪ ಆರಿದ ನಂತರ ನೈಸ್ ಪೇಸ್ಟ್ ಮಾಡಿ ಗ್ರೈಂಡ್ ಮಾಡ್ಕೋಬೇಕು. ಒಮ್ಮೆ ಟ್ರೈ ಮಾಡಿರಿ ಆಲೂ ಸಾರು ಈ ವಿಧಾನದಾಗ, ಭಾಳ ರುಚಿ ಆಗ್ತತಿ. ಎಲ್ಲರೂ ಇಷ್ಟಪಟ್ಟು ಊಟ ಮಾಡ್ತಾರೆ. ಇದನ್ನು ನೈಸ್ ಪೇಸ್ಟ್ ಮಾಡ್ಕೊಳೋಣ. ಯಾವುದೇ ಹೆಚ್ಚಿನ ಮಸಾಲ ಏನೂ ಹಾಕಿಲ್ಲ ನಾನಿಲ್ಲಿ. ನೋಡಿರಿ, ಈ ಥರ ಗ್ರೈಂಡ್ ಮಾಡ್ಕೊಂಡು ಸೈಡಿಗೆ ಇಟ್ಕೊಳೋಣ. ಈಗ ಒಗ್ಗರಣೆ ಕೊಡೋಣ. ಒಂದು ಪಾತ್ರೆ ಇಟ್ಕೊಂಡು ಇಲ್ಲಿ 2 ಟೇಬಲ್ ಸ್ಪೂನು ಎಣ್ಣೆ ಹಾಕೋಣ. ಸಾಸಿವೆ ಹಾಕೋಣ. ಸಾಸಿವೆ ಚಟಪಟ ಅನ್ನಲಿ.
ಈ ರುಬ್ಬಿದಂಥ ಮಸಾಲ ಹಾಕಿ ಸಣ್ಣ ಉರಿ ಇಟ್ಟು ಚೆಂದಾಗಿ 2 ನಿಮಿಷ ಬೇಯಿಸ್ಕೊಂಬಿಡೋಣ. ಅದು ತಳ ಹಿಡಿಬಾರ್ದು ಅಂತ ಸ್ವಲ್ಪ ನೀರು ಹಾಕೋಣ. ಚಲೋ 1-2 ನಿಮಿಷ ಕುದಿಸ್ಕೊಂಬಿಡೋಣ. ಈಗಾಗಲೇ ಆಲೂಗಡ್ಡೆ ಕುದಿಸಿ ಸಿಪ್ಪೆ ತೆಗೆದಿಟ್ಕೊಂಡೀನಿ. ಇದಕ್ಕೆ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಳ್ಳೋಣ. ಅತೀ ನೀರು ಆಗಬಾರ್ದು ಸಾಂಬಾರು, ಅತೀ ಗಟ್ಟಿ ಆಗಬಾರ್ದು, ಮೀಡಿಯಮ್ ಆಗಿರಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಖಾರ ಪುಡಿ ಹಾಕೋಣ. ಅರ್ಶಿಣ ಪುಡಿ ಹಾಕೋಣ. ಆನಂತರ ಸ್ವಲ್ಪ ಜೀರಾ ಪೌಡ್ರ್ ಹಾಕೋಣ, ಕೊರಿಯಂಡ್ರ್ ಪೌಡ್ರ್ ಹಾಕೋಣ. ಮನೆಯೊಳಗೆ ಮಾಡಿದಂಥ ಸಾಂಬಾರು ಪೌಡ್ರ್ ಹಾಕೋಣ ಸ್ವಲ್ಪ. ಇದನ್ನೆಲ್ಲ ಹಾಕಿನ ಚೆಂದಾಗಿ ಮಿಕ್ಸ್ ಮಾಡಿ ಚಲೋತ್ನಾಗ 5 ನಿಮಿಷ ಕುದ್ಸೋಣ. ಒಂದು 5 ನಿಮಿಷ ಚೆಂದಾಗಿ ಕುದಿಸ್ಬೇಕು ಇದನ್ನ. 5 ನಿಮಿಷ ಕುದ್ದ ನಂತರ ಇದಕ್ಕೆ ಬೇಯಿಸಿದಂಥ ಆಲೂಗಡ್ಡಿನ ಸ್ವಲ್ಪ ದೊಡ್ಡ ದೊಡ್ಡಕ್ಕೆ ಪೀಸ್ ಮಾಡಿ ಹಾಕೋಣ. ಸಿಗ್ಬೇಕದು ಊಟ ಮಾಡೋ ಮುಂದೆ, ಭಾರಿ ಮಸ್ತ ಟೇಸ್ಟ್ ಆಗ್ತತಿ. ಯಾರೆಲ್ಲ ವಿಡಿಯೋ ನೋಡ್ತೀರಿ, ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಈ ಥರ ಒಂದು ಸಲ ಆಲೂ ಸಾಂಬಾರು ಟ್ರೈ ಮಾಡಿರಿ. ರುಚಿ ಹೆಂಗೆ ಬಂತು ಅಂತ ಕಮೆಂಟ್ನಾಗ ತಿಳಿಸೋದನ್ನು ಮರಿಬೇಡ್ರಿ.
ಸೂಪರ್ ಟೇಸ್ಟಿ ಆದಂಥ ಆಲೂ ಸಾಂಬಾರು ರೆಡಿ ಆಯಿತು. ಬಿಸಿ ಬಿಸಿ ಅನ್ನಕ್ಕೆ ಒಂದು ಚಮಚ ತುಪ್ಪ ಹಾಕ್ಕೊಂಡು ಒಂದಿಷ್ಟು ಸಾಂಬಾರು ಹಾಕ್ಕೊಂಡು ಉಂಡುಬಿಟ್ರೆ ನಾಲ್ಕು ತುತ್ತು ಅನ್ನ ಜಾಸ್ತಿ ಹೋಗ್ತತಿ. ಚಪಾತಿಗೆ ಸೂಪರ್ ಕಾಂಬಿನೇಷನು. ಘಮ ಘಮ ಅಂತತ್ ನೋಡ್ರಿ, ಒಳ್ಳೆ ಪರಿಮಳ, ಒಳ್ಳೆ ರುಚಿ. ಒಂದು 2 ನಿಮಿಷ ಕುದಿಸ್ಬಿಟ್ರೆ ಸಾಕೀಗ. ಲಾಸ್ಟ್ ಫೈನಲಾಗಿ ಒಂದು ಸ್ವಲ್ಪ ಕೊತ್ತಂಬರಿ ಹಾಕೋನು ಸಾಕು. ಬೋಲಿ ಸರ್ವ್ ಮಾಡಿ ತೋರಿಸ್ತೇನೆ ನೋಡ್ರಿ. ನೋಡ್ರಿ, ಟೇಸ್ಟಿ ಆದಂಥ ಆಲೂ ಸಾಂಬಾರು ರೆಡಿ ಆಯಿತು. ಇಲ್ಲಿಗೆ ವಿಡಿಯೋ ಮುಗಿಸ್ತಾನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತಾನೆ. ನಮಸ್ಕಾರ.